ಯಲಬುರ್ಗಾ ತಾಲೂಕು ಉಣಿಶಾಳ ಗ್ರಾಮದಲ್ಲಿ ನಾವು ರುದ್ರಪ್ಪ ಉಚನೂರ್ ಒಬ್ಬ ರೈತರ ಒಂದು ಪ್ರಗತಿಪರ ರೈತರ ಒಂದು ಹೊಲಕ್ಕೆ ನಾವು ಬಂದಿದ್ದೀವಿ. ಇವರ ಒಂದು ಸಾಧನೆಯನ್ನ ನೋಡಿದ್ರೆ ಬಹಳಷ್ಟು ಜನರು ಉತ್ಸುಕರಾಗಿರ್ತಾರೆ. ಯಾಕಂತಂದ್ರೆ ಇವರು ಸುಮಾರು ಒಂದು 50 ಎಕರೆ ಜಮೀನಿನಲ್ಲಿ ಬಾಳೆಯನ್ನ ಬೆಳೆದಿದ್ದಾರೆ. ಆಮೇಲೆ ಇದೇನಿದೆ ಪಪ್ಪಾಯವನ್ನ ಬೆಳೆದಿದ್ದಾರೆ. ಆಮೇಲೆ ಮತ್ತೆ ಇದು ಮಾವನ್ನ ಬೆಳೆದಿದ್ದಾರೆ. ಸಾಕಷ್ಟು ಬೆಳೆಗಳನ್ನ ವೈವಿಧ್ಯಮವಾಗಿ ಬೆಳೆದ್ಬಿಟ್ಟು ಕೃಷಿ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಶ್ರೇಷ್ಠ ಕೃಷಿಕ ಅವಾರ್ಡನ್ನು ಕೂಡ ಇವರು ತೆಗೆದುಕೊಂಡಿದ್ದಾರೆ. ಸೊ ಇವರಿಗೆ ಪ್ರತಿ ಟೈಮ್ನೂ ಕೂಡ ನಾವು ವೈಜ್ಞಾನಿಕವಾಗಿರ್ತಕ್ಕಂಥ ಮಾಹಿತಿಯನ್ನ ಪಪಾಯದ ಬಗ್ಗೆ ಆಗಿರಲಿ ಅಥವಾ ಪೊಮೊಗ್ರನೇಟ್ ಬಗ್ಗೆ ಆಗಿರಲಿ ಅಥವಾ ಬಾಳೆ ಬಗ್ಗೆ ಆಗಿರಲಿ ಅಥವಾ ಒಂದು ಮಾವಿನ ಬಗ್ಗೆ ಆಗಿರಲಿ ಪ್ರತಿಯೊಂದನ್ನು ಕೂಡ ವೈಜ್ಞಾನಿಕ ಮಾಹಿತಿಯನ್ನ ತೆಗೆದುಕೊಂಡು ಅವರು ಮುಂದುವರಿತಾ ಇದ್ದಾರೆ. ನಾವು ಇವತ್ತಿನ ದಿವಸ ಅವರ ಒಂದು ಪಪಾಯ ತೋಟದಲ್ಲಿ ನಾವು ಇದ್ದೀವಿ. ಇವರು ಸುಮಾರು 5 ಎಕರೆ ಜಮೀನಿನಲ್ಲಿ ಪಪಾಯವನ್ನ ಬೆಳೆದಿದ್ದಾರೆ. ಸಾಲಿನಿಂದ ಸಾಲಿಗೆ 8 ಅಡಿ ಇದೆ. ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ 5 ಅಡಿ ಅಂತರದಲ್ಲಿ ಇವರು ಪಪಾಯವನ್ನ ಮಾಡಿದ್ದಾರೆ. ಒಂದು ಎಕರೆಗೆ ಸುಮಾರು 40ರಿಂದ 45 ಟನ್ನಷ್ಟು ಪಪಾಯ ಬರ್ತಾ ಇದೆ. ಒಂದು ಗಿಡಕ್ಕೆ ಸುಮಾರು ಏನಿಲ್ಲ ಅಂತಂದ್ರೆ 50ರಿಂದ 60ರಷ್ಟು ಗಿಡ 60ರಷ್ಟು ಹಣ್ಣುಗಳನ್ನ ನಾವು ನೋಡ್ತಾ ಇದ್ದೇವೆ. ಇವರಿಗೆ ಮಾರ್ಕೆಟಿಂಗ್ ಕೂಡ ಪ್ರಾಬ್ಲಮ್ ಇಲ್ಲ. ಹತ್ತಿರದಲ್ಲಿರ್ತಕ್ಕಂಥ ಕುಷ್ಟಗಿಯವರಾಗಿರ್ಬೋದು ಅಥವಾ ಯಲಬುರ್ಗದವರಾಗಿರ್ಬೋದು ಬಹಳಷ್ಟು ಏಜೆಂಟ್ಸ್ ಇರೋದ್ರಿಂದ ಅವರು ಇಲ್ಲಿಗೆ ಬಂದ್ಬಿಟ್ಟು ಹಣ್ಣುಗಳ ತೂಕವನ್ನ ಮಾಡಿಬಿಟ್ಟು ಅವರಿಗೆ ಪೇಮೆಂಟ್ ಅನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಇವರು ವೈಜ್ಞಾನಿಕವಾಗಿ 15 ಅಂತ ಅಂದ್ರೆ 15ನೇ ನಂಬರ್ ಅಂತಕ್ಕಂಥ ಒಂದು ತಳಿಯನ್ನ ಈ ಭಾಗದಲ್ಲಿ ಬೆಳೆದ್ಬಿಟ್ಟು ಹೆಚ್ಚಿನ ಒಂದು ಆದಾಯವನ್ನ ಪಡ್ತಾ ಇದ್ದಾರೆ. ಈ ಹಣ್ಣಿನ ಒಂದು ವಿಶೇಷವಾಗಿರ್ತಕ್ಕಂಥ ಗುಣ ಅಂತಂದ್ರೆ ಇದು ರೆಡ್ ಲೇಡಿಗಿಂತಲೂ ಕೂಡ ಸ್ವಲ್ಪ ರುಚಿಯಾಗಿರುತ್ತೆ, ಸ್ವೀಟ್ ಆಗಿರುತ್ತೆ, ಮತ್ತೆ ರೋಗ ರುಜಿನಗಳು ಬರೋದಿಲ್ಲ. ಇದು ಒಂದು ವಿಶೇಷವಾಗಿರ್ತಕ್ಕಂಥ ತಳಿ ಇರೋದ್ರಿಂದ ಇಲ್ಲಿ ಸುತ್ತಮುತ್ತಲೂ ಇರ್ತಕ್ಕಂಥ ಪ್ರತಿಯೊಬ್ಬ ರೈತರು ಕೂಡ 15 ನಂಬರ್ ಅನ್ನ ಬಹಳಷ್ಟು ಜನ ಬೆಳೀತಾ ಇದ್ದಾರೆ. ಇದರ ಜೊತೆಗೆ ಇವರು ಹನುಮಂತಪ್ಪ ಉಚನೂರಾಗಿರ್ಬೋದು, ಅವರ ತಂದೆಯವರಾಗಿರ್ತಕ್ಕಂಥ ರುದ್ರಪ್ಪ ಉಚನೂರ್ ಅವರಾದ ಸುತ್ತಮುತ್ತಲಿನ ರೈತರಿಗೆ 15 ಅನ್ನ ಬೆಳಿಲಿಕ್ಕೆ ಪ್ರಚೋದನೆಯನ್ನ ಮಾಡಿ ಅವ್ರದೇ ಆಗಿರ್ತಕ್ಕಂಥ ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಅನ್ನ ಮಾಡಿಕೊಂಡು ಹೆಚ್ಚು ಹೆಚ್ಚು ಮಾರ್ಕೆಟ್ ಅನ್ನ ಇವತ್ತಿನ ದಿವಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರು ಮಾಡ್ತಕ್ಕಂಥ ಜನಸೇವೆ ಆಗಿರ್ಬೋದು ಅಥವಾ ರೈತರಿಗೆ ಅನುಕೂಲ ಮಾಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ ಅವರು ಮಾಡಿ ಬೇರೆ ರೈತರಿಗೆ ಒಂದು ಮಾದರಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ತಪ್ಪಾಗಲಾರದು. ಅವರ ಒಂದು ಆದಾಯವನ್ನ ನಾಡಿದ್ರೆ ಒಂದು ಎಕರೆಗೆ ಸುಮಾರು 10ರಿಂದ 12 ಲಕ್ಷ ರೂಪಾಯಿಗಳು ಅವರಿಗೆ ಬರ್ತಾ ಇದ್ದಾರೆ. ಇವರ ವಿಶೇಷತೆ ಏನಂತಂದ್ರೆ ಸಾವಯವ ಕೃಷಿಯಲ್ಲಿ ಇವರು ಪಪಾಯವನ್ನ ಬೆಳೆದಿದ್ದಾರೆ ಅಂತಂದ್ರೆ ತಪ್ಪಾಗಲಾರದು. ಅವರು ಬೀಜಾಮೃತ, ಜೀವಾಮೃತ, ಗೋಕೃಪಾಮೃತ, ಕೀಟ ಅಥವಾ ರೋಗಗಳು ಬಂದರೂ ಕೂಡ ಅವರು ಸಾವಯವ ದ್ರವರೂಪದ ಗೊಬ್ಬರಗಳನ್ನ ಉಪಯೋಗವನ್ನ ಮಾಡಿಬಿಟ್ಟು ಅದನ್ನ ನಿವಾರಣೆಯನ್ನ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಕೆಮಿಕಲ್ ಅನ್ನ ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ಹಾಗಾಗಿ ಹಣ್ಣುಗಳು ಕೂಡ ತುಂಬಾ ರುಚಿಯಾಗಿದ್ದಾವೆ ಅಂತಂದ್ರೆ ತಪ್ಪಾಗಲಾರದು. ಇತ್ತೀಚಿನ ದಿನಗಳಲ್ಲಿ ಒಂದು ಪಪಾಯಕ್ಕೆ ಬಹಳ ಡಿಮ್ಯಾಂಡ್ ಇರೋದ್ರಿಂದ ಅವರಿಗೆ 10 ರೂಪಾಯಿ ಹಂಗೆ 1 ಕೆಜಿ ಹೋದ್ರು ಕೂಡ ಅವರಿಗೆ ಒಂದು ಎಕರೆಗೆ 10ರಿಂದ 12 ಲಕ್ಷ ರೂಪಾಯಿ ಆದಾಯ ಬರ್ತಾ ಇದ್ರೆ, ಇವರಿಗೆ 5 ಎಕರೆ ಜಮೀನಿನಲ್ಲಿ ಸುಮಾರು ಪಪಾಯವನ್ನ ಬೆಳೆದಿರೋದ್ರಿಂದ ಒಂದು ವರ್ಷಕ್ಕೆ 50ರಿಂದ 60 ಲಕ್ಷ ಲಾಭ ಇದೆ. ಆದ್ರೆ ಅವರ ಖರ್ಚನ್ನ ನಾವು ತೆಗೆದ್ರೂ ಕೂಡ ಒಂದು ಎಕರೆಗೆ 3 ಲಕ್ಷ ರೂಪಾಯಿ ಖರ್ಚು ಬರುತ್ತೆ, 3ರಿಂದ 4 ಲಕ್ಷ ರೂಪಾಯಿ. ಆಲ್ಮೋಸ್ಟ್ ಅವರಿಗೆ 6 ಲಕ್ಷ ರೂಪಾಯಿ ಇದರಿಂದ ಆದಾಯ ಬರ್ತಾ ಇರೋದ್ರಿಂದ 5 ಎಕರೆಗೆ ಸುಮಾರು 30ರಿಂದ 35 ಲಕ್ಷ ಅವರಿಗೆ ಆದಾಯ ಬರುತ್ತೆ ಅಂತಂದ್ರೆ ತಪ್ಪಾಗಲಾರದು. ಹಾಗಾಗಿ ಇವರು ಕೃಷಿ ಒಂದು ತೋಟಗಾರಿಕೆ ಇಲಾಖೆಯಿಂದಲೂ ಕೂಡ ಕೃಷಿ ಮಹಾತ್ಮ ಸಂಚಾಯಿ ಯೋಜನೆಯಿಂದ, ಕೃಷಿ ಸಂಚಾಯಿ ಯೋಜನೆಯಿಂದ ಒಂದು ಡ್ರಿಪ್ ಇರಿಗೇಷನ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇದರಿಂದ ಅವರಿಗೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯವನ್ನು ಪಡಿತಕ್ಕಂಥ ಅನುಭವನೂ ಕೂಡ ಆಗಿದೆ. ಅದ್ರ ಜೊತೆಗೆ ಕಡಿಮೆ ನೀರನ್ನ ಉಪಯೋಗವನ್ನು ಮಾಡಿಕೊಂಡು ಎಷ್ಟು ಬೇಕಾ ಅಷ್ಟೇ ಲೇಬರ್ಗಳನ್ನು ಉಪಯೋಗ ಮಾಡಿಕೊಂಡು ಖರ್ಚನ್ನ ಕಡಿಮೆ ಮಾಡಿಕೊಂಡು ಇವತ್ತಿನ ದಿವಸ ಹೆಚ್ಚು ಲಾಭವನ್ನ ಪಡಿತಾ ಇರೋದ್ರಿಂದ ಹೆಚ್ಚು ಹೆಚ್ಚು ರೈತರು ಇವರನ್ನ ಫಾಲೋ ಅಪ್ ಮಾಡಿ ಅವರಂತೆಯೇ ಕೃಷಿಯನ್ನ ಮಾಡಿದ್ದೇ ಆದ್ರೆ, ತೋಟಗಾರಿಕೆಯನ್ನ ಮಾಡಿದ್ದೇ ಆದ್ರೆ ಖಂಡಿತವಾಗ್ಲೂ ಕೂಡ ಮುಂದಿನ ದಿವಸಗಳಲ್ಲಿ ನಮ್ಮ ಒಂದು ಕೊಪ್ಪಳ ಜಿಲ್ಲೆ ಹಣ್ಣುಗಳ ರಾಜ ಅಂತ ನಾವೇನ್ ಕರಿತೀವಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ಹೆಚ್ಚಿನ ಹಣ್ಣುಗಳನ್ನ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ. ಈ ಹಣ್ಣುಗಳನ್ನು ಬೆಳೆದಾಗ ಇದರಿಂದ ಲೆಟೆಕ್ಸ್ ಅನ್ನು ಕೂಡ ನಾವು ತೆಗಿಬಹುದು. ಈ ಒಂದು ಹಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ಫ್ಯಾಕ್ಟರಿಯನ್ನು ಕೂಡ ಸರ್ಕಾರದವರು, ತೋಟಗಾರಿಕೆ ಇಲಾಖೆಯವರು ಅನುಕೂಲ ಮಾಡಿಕೊಟ್ಟಿದ್ದೆ ಆದ್ರೆ ಇಲ್ಲಿ ಸುತ್ತಮುತ್ತಲಿನಲ್ಲಿ ಇರ್ತಕ್ಕಂಥ ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಆ ದೃಷ್ಟಿಯಿಂದ ತೋಟಗಾರಿಕೆ ಇಲಾಖೆಯವರು, ಕೃಷಿ ವಿಸ್ತರಣಾ ಕೇಂದ್ರದವರು ಪ್ರತಿಯೊಬ್ಬರು ಕೂಡ ರೈತರಿಗೆ ಹೆಚ್ಚು ಹೆಚ್ಚು ಅನುಕೂಲವನ್ನ ಮಾಡಿಕೊಟ್ಟು ಇನ್ನೂ ಹೆಚ್ಚು ಆದಾಯವನ್ನು ಬರಲಿಕ್ಕೆ ಎಲ್ಲರೂ ಕೂಡ ಕೃಷಿ ಅಧಿಕಾರಿಗಳು, ತೋಟಗಾರಿಕೆ ಅಧಿಕಾರಿಗಳು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಂಡಸ್ಟ್ರಿಗಳನ್ನ ತಯಾರನ್ನ ಮಾಡಿಕೊಂಡು ಸೆಕೆಂಡರಿ ಅಗ್ರಿಕಲ್ಚರ್, ದ್ವಿತೀಯ ಕೃಷಿ ಅಂತ ಏನ್ ಹೇಳ್ತೀವಲ್ಲ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಫ್ಯಾಕ್ಟರಿಗಳನ್ನ ಮಾಡಿದ್ದೇ ಆದ್ರೆ ಖಂಡಿತವಾಗ್ಲೂ ಕೂಡ ಇನ್ನು ಮುಂದಿನ ದಿವಸಗಳಲ್ಲಿ ರೈತರ ಒಂದು ಜೀವನ ಬಹಳ ಸುಖಮಯವಾಗಿರುತ್ತೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕೃಷಿ ವಿಸ್ತರಣಾ ಕೇಂದ್ರ ಮುಂದಾಳಾಗಿರ್ತಕ್ಕಂಥ ಡಾಕ್ಟರ್ MV Ravi ಮತ್ತೆ ವಾಮನ ಮೂರ್ತಿ ಅವರಿದ್ದಾರೆ. ನಮ್ಮ ಒಂದು ಮೊಬೈಲ್ ಸಂಖ್ಯೆ 9480247745 ಅಂತ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಅನ್ನ ಮಾಡಬಹುದು. ಅದೇ
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಹುಣಸಾಳ ಗ್ರಾಮದ ಹನುಮಂತಪ್ಪ ಇವರ ಹೊಲದಲ್ಲಿದ್ದೀನಿ. ಅವರು ಸುಮಾರು ಎಕರೆದಲ್ಲಿ ಪಪ್ಪಾಯಿ ಬೆಳೆದಾರ. ಆ ಪಪ್ಪಾಯಿ ತಳಿ ಯಾವುದು ಮತ್ತು ಅದನ್ನು ಯಾವ ಥರ ಅವರು ಬೆಳೆಸ್ತಾರ, ಅದು ಮಾರ್ಕೆಟ್ ಹೆಂಗೆ ಮಾಡ್ತಾರ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ರೀ.
ಸರ್, ಇದು ಎಷ್ಟು ಎಕರೆ ತೋಟದಾಗ ಪಪ್ಪಾಯಿ ಬೆಳೆದಿರಿ?
ಈಗ ಇಲ್ಲಿ 5 ಎಕರೆ ಪಪ್ಪಾಯ ಐತಿ ರೀ ಈಗ.
5 ಎಕರೆ ರೀ?
ಹೌದು ರೀ.
5 ಎಕರೆ ಯಾವ ತಳಿ ರೀ ಇದು?
ಈಗ 15 ನಂಬರ್ ಅಂತಂದು 15 ನಂಬರು 15 ವೆರೈಟಿ ರೀ ಇದು.
ಹಾಂ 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 ರೀ.
ಮೊದಲ ಈಗ 2-3 ವರ್ಷದಿಂದ ನಾವು ತಾಯ್ವಾನ್ ರೆಡ್ ತಳಿ ಹಾಕ್ತಿದ್ವಿ ರೀ.
ಹ್ಞೂ ರೀ.
ಹಂಗಾಗಿ ಈಗ ನಾವೆಲ್ಲ ಅದು ಒಂಚೂರು ವೈರಸ್ ಇದು ಜಾಸ್ತಿ ಆಕತ್ರಿ ಅದು.
ಹ್ಞೂ ರೀ.
ಈಗ ಪಂದ್ರಕ್ಕೆ ವೈರಸ್ ಇಲ್ಲ ಏನಿಲ್ಲ ಅಂದ್ರಲ್ಲ ರೀ, ಹಂಗಾಗಿ ನಾವು 15 ನಂಬರ್ ಮಾಡಾಕತ್ತೀವಿ.
15 ನಂಬರ್ ಮಾಡಕ್ಕೆ. ಆಮೇಲೆ ಇದನ್ನ ಸಸಿಗಳನ್ನು ಎಲ್ಲಿ ತಂದ ತರ್ತೀರಿ?
ನಾವು ನೋಡಿರಿ ಅಲ್ಲಿ ಪೂನಾ ಕಡೆಲಿಂದ.
ಹ್ಞೂ ರೀ.
ಪೂನಾ ಕಡೆಲಿಂದ ಅಲ್ಲಿ ನಮ್ಗೊಬ್ರು ಏಜೆನ್ಸಿ ಇರ್ತಾರೆ.
ಹ್ಞೂ ರೀ.
ಅಲ್ಲಿಂದ ನಮ್ಗೆ ₹12 ಡಿಲವರಿ ಸಸಿ ಬೀಳ್ತಾವೆ ರೀ, ಇಲ್ಲಿ ಬಂದು ಬೀಳ್ಬೇಕಾದ್ರೆ ನಮ್ಮ ತೋಟಕ್ಕೆ.
ಅವರೇ ಬಂದು ನಿಮ್ಮ ತೋಟಕ್ಕೆ ಇಟ್ಟು ಹೋಕ್ಕಾರ್ರಿ?
ಇಳಿಸಿ ಹೋಕ್ಕಾರೆ ಅವರೇ ಬಂದು ನಮ್ಮ ತೋಟಕ್ಕೆ ಕೊಕ್ಕೋ ಪಿಟ್ನ್ಯಾಗ.
ಹಾಂ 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 ಕೋಕೋ ಫೀಟ್ನಾಗ ಮಾಡಿರ್ತಾರೆ ಸರ್.
ಹೌದು ಹೌದು ಹೌದು.
ಈಗ ನಿಮ್ಮದು 1 ಎಕರೆಗೆ ಎಷ್ಟು ಸಸಿ ಕೊಡ್ತಾವ್ರಿ? ಸಾಲಿಂದ ಸಾಲು ಹೆಂಗೆ ಇರ್ತೈತೆ ರೀ?
ಒಂದು ಎಕ್ರೆಗೆ 1000 ಗಿಡ ಹೋಕ್ಕವ್ ರೀ.
1 ಎಕರೆಗೆ 1000 ಗಿಡ ಹೋಕ್ಕಾವ್ರಿ?
ಹೌದು ಹೌದು, ಒಂದು ಎಕ್ರೆಗೆ 1000 ಗಿಡ ಹೋಕ್ಕವಲ್ಲ.
ಹ್ಞೂ ರೀ.
ಗಿಡದಿಂದ ಗಿಡಕ್ಕೆ 6, ಸಾಲಿಂದ ಗಿಡದಿಂದ ಗಿಡಕ್ಕೆ 6, ಸಾಲಿಂದ ಸಾಲಿಗೆ 8 ಫೂಟ್ ಅಗಲ.
ಓಹೋ, ಗಿಡದಿಂದ ಗಿಡಕ್ಕೆ ರೀ 6 ರೀ.
6.
ಸಾಲಿಂದ
ಸಾಲಿಂದ ಸಾಲಿಗೆ 8 ಫೂಟು.
8 ಫೂಟ್. ಈ ಥರ ನೀವು ನಾಟಿ ಮಾಡ್ಕೊಂಡು ಹೋಕ್ಕಿರಿ?
ಹೌದು, ನಾಟಿ ಮಾಡ್ಕೆ 6 6 ಹಚ್ಬೋದ್ರಿ. ಅವು ಮುಂದೆ ಊರಕ ಪರಕ ಮಾಲು ಎಲ್ಲ ನಮ್ಗೆ ಸಮಸ್ಯೆ ಆಕಾವ್ರಿ ಅವು ಒತ್ತು. ಮತ್ತು ನಾಳೆ ಮಾಲು ಕಟ್ ಮಾಡಿದಾಗ ಊರಕ ಕಲ್ಕ ಮುಲ್ಕ ಆಕಾವಲ್ಲ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಈಗ 8 ಫೂಟ್ ಮಾಡಿದ್ರೆ ಏನಾಕತ್ತಂದ್ರೆ ಅದ್ರೊಳಗೆ ಸಣ್ಣ 4 ಫೂಟಿನವು ಲೂಟ್ರು ಹೊಡಿಬೋದು.
ಹಾಂ ಹಾಂ ಹಾಂ.
ಎಲ್ಲ ಕಸ ಕಡ್ಡಿ ಸ್ವಚ್ಛ ಇರ್ತದೆ, ನಮ್ಗೆ ಹೋಗಕ್ಕೆ ಬರೋಕೆ ಮಾಲು ಹೊತ್ಕೊಂಡು ಅಡ್ಡಾಡಕ್ಕೂ ಅನುಕೂಲ ಆಗುತ್ತೆ ಗಾಡಿ ಕಾಣ್ಸಕ್ಕೆ.
ಹಾಂ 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 ರೀ.
ಹಂಗಾಗಿ ನಾವು 6 8 ಫಿಕ್ಸ್ ಮಾಡ್ಕ್ಯಂತ ಹೊಂಟು ಬಿಟ್ಟೀವಿ ರೀ.
ಹಾಂ, ಒಟ್ಟು 6 8 ಆದ್ರೆ ಬೆಸ್ಟ್ ಅಂತೀರಾ ಏನು ಇದಕ್ಕಿಂತ ಬೇರೆ ಏನಾರ?
ಹೌದು ಹೌದು ಹೌದು, ಏನು ಯಾವ್ದಕ್ಕೆ ತೊಂದ್ರೆ ಇಲ್ಲ ರೀ, ಬೇಕಾದಂಗೆ ಗಿಡ ಬೆಳೆ.
ಹ್ಞೂ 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 ಹ್ಞೂ.
ಹಂಗಾಗಿ ನಾವು 6 8 ಮಾಡ್ತೀವಿ. ಎಕ್ರೆಗೆ 1000 ಸಸಿ ಹೋಕ್ಕವ್ ನೋಡಿರಿ.
ಎಕರೆಗೆ 1000 ಹೋಕ್ಕಾವ್ರಿ. ಈಗ ಅದಕ್ಕೆ ಗೊಬ್ಬರ ಮತ್ತು ನೀರು ನಿರ್ವಹಣೆ, ಆಮೇಲೆ ಎಷ್ಟು ದಿನ ಹಚ್ಚಿಂದ ಎಷ್ಟು ದಿನಕ್ಕೆ ಅದಕ್ಕೆ ಫಸಲ್ ಬರುತ್ತೆ?
ಹೌದು ಹೌದು ಹೌದು. ಅದು ಹಚ್ಚಿಂದ ಬೇಸ್ ಬೆಳ್ಸಿದ್ರೆ 7.5 8 ತಿಂಗ್ಳ್ದಾಗ ಕಟಾವು, 7.5 ತಿಂಗ್ಳಿಗೆ ಕಟಾವು ಮಾಡ್ಸ್ಕೊಂಬಿಡ್ತಾ.
7.5 ತಿಂಗ್ಳಿಗೆ ಕಟಾವು ಸ್ಟಾರ್ಟ್ ರೀ.
ಹಾಂ, ಒಂಚೂರು ಏನಾರ ಸ್ಲೋ ಆಗಿ ಮಳೆ ಒಂಚೂರು ಏನಾರು ಇದಾದ್ರೆ 8 ತಿಂಗಳು 8.5 ತಿಂಗ್ಳಿಗೆ ಕಟಾವು ರೀ.
8.5 ತಿಂಗ್ಳಿಗೆ ಕಟಾವು ರೀ.
ಹಾಂ, 8 ತಿಂಗಳು 8.5ಗಂತೂ ಕಟಾವು ಚಾಲು ಆಕಾವ. ಮತ್ತು ಕರೆಕ್ಟ್ ಎಲ್ಲ ನಾವು ಗೊಬ್ಬರ ನೀರು ಎಲ್ಲ ಕೊಟ್ರೆ 7.5 ತಿಂಗಳಿಗೆ ಕಟಾವು ರೀ.
ಹ್ಞೂ. 7.5 ತಿಂಗಳಿಗೆ ಕಟಾವು ಸ್ಟಾರ್ಟ್ ರೀ.
ಹೌದು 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 ಹೌದು.
ಅದಕ್ಕೆ ಒಂದು ಸರಿ ಕಟಾವು ಸ್ಟಾರ್ಟ್ ಆದ್ರೆ ಎಷ್ಟು ತಿಂಗಳವರೆಗೆ ಅಥವಾ ಎಷ್ಟು ವರ್ಷದವರೆಗೆ ನಾವು ಫಸಲ್ ಪಡಿಬೋದು ರೀ?
ಅದು ನೋಡಿರಿ, ಈಗ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕ್ಯಂತ ಹೋದ್ರೆ ಒಂದು 5-6 ತಿಂಗಳು ಕಟಾವು ಮಾಡ್ಕ್ಯಂತತ್ ನೋಡಿರಿ.
ಹ್ಞೂ.
ಅದು ಈಗ ಆಗಸ್ಟ್ನಾಲಿಂದ ಚಾಲು ಆತಂತ ಈಗ.
ಹ್ಞೂ ರೀ.
ಮಾರ್ಚ್ ಏಪ್ರಿಲ್ ತನಕ ಇರ್ತೆ ನೋಡಿರಿ. ಅಲ್ಲಿ ಮುಗಿತೈತಿ. ಅತ್ತ ಬಿಸಿಲು ಜಾಸ್ತಿ ಆಗಿ ಅಲ್ಲೇ ಬಿಸಿಲಿಗೆ ಹಾಕತ್ತೆ ಅಲ್ಲಿಗೆ ಮುಗಿತೈತಿ ನೋಡಿರಿ ಅದ್ರದ್ದೆಲ್ಲ ಔಷಧ.
ಅಂದ್ರೆ ಎಷ್ಟು ತಿಂಗ್ಳು ಸಿಕ್ಕಾಗತ್ತೆ ರೀ?
ನಮ್ಗೊಂದು 5-6 ತಿಂಗಳು ರೀ.
6 ತಿಂಗ್ಳು ಸತತವಾಗಿ ಸಿಗುತ್ತೆ ರೀ.
ಸತತವಾಗಿ 6 ತಿಂಗಳು ಸಿಗುತ್ತೆ ನೋಡಿರಿ. ಒಟ್ಟು ಗಿಡ ಮೇಂಟೈನ್ ಮತ್ತು ಒಂಚೂರು ಏನಾರ ಸ್ಲೋ ಮಾಡಿ ಇದು ಮಾಡಿದ್ರೆ ಒಂದು 4-5 ತಿಂಗಳು ಸಿಗುತ್ತೆ ಅಷ್ಟೇ.
ಈಗ ನಮ್ಮ ರೈತರು ಏನು ಕೇಳ್ತಾರೆ ಅಂದರೆ, ಇದನ್ನ ನಾವು ನಾಟಿ ಮಾಡ್ತೀವಿ, ಅದರಿಂದ ನಮ್ಗೆ ಬರೋ ಲಾಭ ಏನು ಅಂತ ಕೇಳ್ತಾರೆ. ಯಾವ ಥರ ಲಾಭ ಆಗ್ಬೋದು ರೀ?
ಅದು ಈಗ ನಾವು ಸಗಣಿ ಗೊಬ್ಬರ ಹಾಕ್ಬೇಕು, ಬೇಸಿ ಭೂಮಿ ಫಲವತ್ತೆ ಮಾಡ್ಕೋಬೇಕು. ನಾವು ಬಲ್ಲಾಗ ಕೆಮಿಕಲ್ ಹಾಕ್ಯಾರ ಅದು ಏನಾಕತ್ತ ಕಾವಾಗಿ ಮುಂದೆ ಗಿಡ ತಾಳಿಕ್ ಬರಗಲ್ಲ. ಈ ಶುಂಠಿ ಮಜ್ಜಿಗೆ ಉಂಡ್ರ್ಯಾಗ ಅಕ್ಕಿ ಅನ್ನ ಉಂಡ್ರೆ ಹಂಗ್ರಿ.
ಹಾಂ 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 ಹಾಂ
ಆ ಥರ ಇದೆ. ಈಗ ಏನಂದ್ರೆ ನಾವು ಶುಂಠಿ ಮಜ್ಜಿಗೆ ಉಂಡು ಇದು ಮಾಡಿದ್ರೆ ಒಂದು 2 ತಾಸು ಏನೋ ಹೆಚ್ಚು ತಡ್ಕಂತವ.
ಹಾಂ
ನಾವೇನಾರು ಅಕ್ಕಿ ಅನ್ನ ಸಾರು ಉಂಡ್ರೆ ಒಂದು 2 ತಾಸಿನೊಳಗೆ ಮತ್ತೆ ಊಟ ಬೇಕಂತಲ್ರಿ, ಹಂಗಲ್ರಿ ಅದು ಭೂಮಿ ಪೀಕ್ ಅನ್ನಿಂದ.
ಹಾಂ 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 ಹಾಂ
ಹಾಗಾಗಿ ನಾವು ಕರೆಕ್ಟ್ ಭೂಮಿಗೆ ಆರ್ಗ್ಯಾನಿಕ್ ಎಚ್ಚ ನೆಚ್ಚ ಕೊಟ್ಕೊಂಡು ಬ್ಯಾಸ್ಗೆ ಟೈಮ್ದಾಗ ಡಾಕ್ಟರ್ಸ್ಗಳಲ್ಲಿ ಎಣ್ಣೆ ಸ್ಪ್ರೇ ಮಾಡ ಬಡ್ಡಿಗೆ ಹಾಕೋದು.
ಹ್ಞೂ ಡಾಕ್ಟ್ರ್ ಸಾಯಿಲ್ ರೀ.
ಹಾಂ, ಡಾಕ್ಟರ್ಸ್ ಕೈಯಲ್ಲಿ ಬ್ಯಾಸ್ಗೆ ಟೈಮ್ದಾಗ ಹಾಕ್ಬೇಕು ರೀ. ಯಾಕಂದ್ರೆ ಗಿಡ ಫಲವತ್ತೆ ಆಕತ್ತ, ಬಿಸಿಲು ಭಯಂಕರ 45 ಡಿಗ್ರಿ ಬೀಳ್ತಲ್ಲ, ಗಿಡ ಒಳ್ಳೆ ಮಧುರಾಗಿ ಒಂದು ನೀರು ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ತಡ್ಕಂತತ್ರಿ.
ಹಾಂ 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 ರೀ.
ಅದು ಏನಾರ ನಾವು ಕೆಮಿಕಲ್ ಗೊಬ್ಬರ ಕೊಡ್ತೀವಿ ಅಂದ್ರೆ ಗಿಡ ಹಣ್ಣು ಹರ್ಕೊಂಬಂದ್ಬಿಡ್ತು, ಕಾಯಿ ಸೆಟ್ಟಿಂಗ್ ಆಗಲ್ಲ.
ಹಾಂ ಹಾಂ
ಈ ಥರ ಐತ್ರಿ ಅದ್ರದ್ದು.
ಮಾರ್ಕೆಟ್ ಹೆಂಗೆ ಮಾಡ್ತೀರಿ?
ಮಾರ್ಕೆಟ್ ಇಲ್ಲೇ ಏಜೆನ್ಸಿ ಖರೀದಿದಾರ್ ಇಲ್ಲೇ ಬರ್ತಾರೆ ಅವರೆಲ್ಲ.
ನಿಮ್ಮ ಹೊಲಕ್ಕೆ ಬರ್ತಾರೆ ರೀ?
ಹಾಂ, ನಮ್ಮ ಹೊಲಕ್ಕೆ ಬರ್ತಾರೆ. ನಮ್ಮ ಹೊಲಕ್ಕೆ ಬಂದು ಅವರ ಇಲ್ಲಿ ಮಾರ್ಕೆಟ್ ಏನು ರೇಟ್ ಇರ್ತಲ್ಲ, ನಮಗೊಂದು 4-5 ಮಂದಿ ಎಲ್ಲ ಖರೀದಿದಾರೆಲ್ಲ ನಾವು 2016ರಿಂದ ಮಾಡಕತ್ತೀವಿ.
2016ರಿಂದನ ಪಪ್ಪಾಯ ಬೆಳಿತಿದ್ದೀರಿ?
ಹಾಂ, ಪಪ್ಪಾಯಿನ ಮಾಡಕತ್ತೀವಿ. ಅವರು ಬಂದು ಇಲ್ಲೆಲ್ಲ ನಮ್ಮ ಮಾಲ್ ಬಂದ್ರೆ ಫೋನ್ ಹೊಡೆದ್ಬಿಟ್ರು ಬಂದು ನೋಡ್ಕೊಂಡು ಹೋಕಾರ. ಅವರು 12 ದಿನಕ್ಕೆ ಪಟ್ಟಿ ಮಾಲು ಹರ್ದ್ರೆ 12 ದಿನಕ್ಕೆ ಒಂದು, 13 ದಿನಕ್ಕೆ ಒಂದು ಕಟಾವು ಆಕತ್ತೆ. ದಿಲ್ಲಿ ಕಟ್ಟಿಂಗ್ ಮಾಡಿಸಿದ್ರೆ 15 ದಿನ 16 ದಿನಕ್ಕೆ ಒಂದು ಕಟಾವು ನೋಡಿರಿ.
ಏನು ರೀ ಅದು ದಿಲ್ಲಿ ಕಟಿಂಗ್ ಅಂದ್ರೆ ಏನು ರೀ?
ಹಾಂ, ಒಂಚೂರು ಅದಾಗ ಏನೋ ಪಟ್ಟಿ ಬೆಳಗಿಲ್ಲ, ಒಂಚೂರು ಹಸೆ ಮಾಲ ತೆಗಿತಾರೆ ಅದನ್ನು.
ಹಾಂ ಹಾಂ ಹಾಂ.
ಅದನ್ನು ತೆಗೆದ್ರೆ ಒಂದು 15 16 ದಿನ ಹೋಕತ್ರಿ ಒಳ್ಳೆ ಕಟ್ಟಿಂಗಿಗೆ. ಒಟ್ಟು ತಿಂಗ್ಳದಾಗ 2 ಕಟ್ಟಿಂಗ್ ಆಕತ್ ನೋಡಿರಿ.
ತಿಂಗ್ಳದಾಗ 2 ಕಟಿಂಗ್ ಆಗತ್ತೆ ರೀ.
2 ಕಟ್ಟಿಂಗ್ ಆಗುತ್ತೆ.
ಈಗ ನೀವು ಸುಮಾರು 5 ಎಕರೆ ಹಾಕ್ಯಂಡ್ರಿ, ಒಂದು ಸರಿ ಕಟಿಂಗ್ ಮಾಡಿದ್ರೆ ಎಷ್ಟು ಕ್ವಿಂಟಲ್ ಬರ್ತೈತೆ ರೀ?
ಹಾಂ, ಅದು ಕ್ವಿಂಟಲ್ ಅಲ್ಲ, ಟನ್ ಗಟ್ಟಲೆ ಬರ್ತದೆ ಅದು.
ಹಾಂ ಹೇಳ್ರಿ, ಟನ್ ಗಟ್ಟಲೆ ಅಂತ.
6-7 ಟನ್ 8 ಟನ್ ಮಟ್ಟ ಬರ್ತದೆ. ನಾವು ಹೆಂಗೆ ಕಾಯಿ ಸೆಟ್ಟಿಂಗ್ ನಾವು ಮೊದಲಿಂದ ಹೆಂಗೆ ನಮ್ಮ ಮಕ್ಕಳು ಜೋಪಾನ ಮಾಡಿದ್ರು ಮಕ್ಕಳು ತಕ್ಕೋತಿರ್ತಾವಲ್ಲ, ಆ ಥರ ನಾವು ಕರೆಕ್ಟಾಗಿ ಗಿಡ ಮೊದಲಿಂದ ಹಚ್ಚಲಿಂದ ಕರೆಕ್ಟ್ ಸಗಣಿ ಗೊಬ್ಬರ ಡಾಕ್ಟರ್ಸ್ ಕೈಲು ಕರೆಕ್ಟ್ ಅದು ಸರಿಯಾಗಿ ಮೇಂಟೆನೆನ್ಸ್ ನೀರು ಕೊಟ್ಕೊಂತ ಬಂದ್ರೆ ಒಂದು ಸಲ ಕಟಾವು ಮಾಡಿದ್ರೆ 7-8 ಟನ್ ಬರ್ತದೆ ನೋಡಿರಿ 5 ಎಕರೆಗೆ.
ಹ್ಞೂ ರೀ. ಹ್ಞೂ ರೀ. ಒಂದು ಸರಿ ಕಟಿಂಗ್ ಮಾಡಿದ್ರೆ
7-8 ಟನ್ ಬರ್ತದೆ.
ಒಂದು ಟನ್ಗೆ ಎಷ್ಟು ರೀ ದುಡ್ಡು?
ಅದು ಮಾರ್ಕೆಟ್ ನೋಡಿರಿ ಒಮ್ಮೆ 20 ಆಗ್ಬೋದು, ಒಮ್ಮೆ 10 ರೂಪಾಯಿನೂ ಆಗ್ಬೋದು, ಒಮ್ಮೆ 30 ರೂಪಾಯಿನೂ ಆಗ್ಬೋದು. ಹೌದಾ?
ಹಾಂ ಹಾಂ ರೀ.
ನಮ್ಗೆ ಮಾಮೂಲಿ ರೇಟ 10 ರೂಪಾಯಿ ಐತೆ ಅಂದ್ರೆ 8 ಟನ್ನಿಗೆ 80,000 ರೀ.
8 ಟನ್ನಿಗೆ 80,000 ರೀ.
ಹೌದಾ?
ಒಂದು ಸರಿ ಕಟಿಂಗ್ ಮಾಡಿದ್ರೆ ಅಂದ್ರೆ ವರ್ಷ ತಿಂಗಳಲ್ಲಿ 2 ಸಾವಿರ.
ಹೌದು ಹೌದು. ಹಾಂ, ತಿಂಗ್ಳದಲ್ಲಿ 2,000.
ಅಂದ್ರೆ ನೀವು 1.5 ಲಕ್ಷದವರೆಗೆ ನೀವು ಪ್ರತಿ ತಿಂಗಳನ್ನ ನೀವು ತೊಗೊಂತೀರಿ.
ಹೌದು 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 ರೀ. ಮಾರ್ಕೆಟ್ ಒಳ್ಳೆಯ ರೇಟ್ ಇಷ್ಟು 10 ರೂಪಾಯಿ ಹಿಂಗೆ ಸಿಕ್ಕ್ರೂ ನಮ್ಗೆ ಅಷ್ಟು ಆದಾಯ ಆಗುತ್ತೆ ನೋಡಿರಿ. ಒಂಚೂರು ಏನಂದ್ರೆ ಮಾರ್ಕೆಟ್ ಈಗಲಿಂದ ಎಲ್ಲಿ ಮಟ್ಟ ಅಂದ್ರೆ ದೀಪಾವಳಿ ಮಾಡೋ ಮಟ್ಟ
ಹ್ಞೂ ಹ್ಞೂ ರೀ.
ಒಳ್ಳೆಯ ರೇಟ್ ಸಿಗುತ್ತೆ. ಅತ್ತಾಗ ಒಂಚೂರು ಹಳೆ ಇದಾಗುತ್ತೆ ನೋಡಿರಿ, ಒಂಚೂರು ದ್ರಾಕ್ಷಿ ಅವು ಬರ್ತಾವಲ್ಲ, ಮಾರ್ಕೆಟ್ ಒಂಚೂರು ರೇಟ್ ಕಮ್ಮಿ ಆಗುತ್ತೆ ರೀ ಆ ಕಡೆ ಆ ಸುಮಾರು.
ಹ್ಞೂ ರೀ, ಹ್ಞೂ ರೀ. ಅದೇ ನಮಗೆ ಮಾರ್ಕೆಟ್ ಬರಬೇಕಪ್ಪ ಅಂದ್ರೆ ಯಾವ ಸಮಯದಾಗ ಹಣ್ಣು ಕಾಯಿ ಬರಂತ ನಾವು ರೆಡಿ ಮಾಡ್ಕೋಬೇಕು?
ನಾವು ನೋಡಿರಿ ಈಗೇನು ಬರೋ ನವಂಬರ್ ಡಿಸೆಂಬರ್ನಾಗ ನಾಟಿ ಮಾಡ್ಬೇಕು ರೀ. ಈಗೇನು ಬರ್ತ ನೋಡಿ ಮುಂದೆ ದಿನ 2 ತಿಂಗ್ಳ್ದಾಗ.
ಹಾಂ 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 ರೀ.
ನವಂಬರ್ನಾಗ ಡಿಸೆಂಬರ್ನಾಗ ನಾಟಿ ಮಾಡಿ ಒಳ್ಳೆಯ ಬ್ಯಾಸ್ಗೆ ಟೈಮ್ದಾಗ ಒಳ್ಳೆಯ ನೀರು, ಆರ್ಗ್ಯಾನಿಕ್ ಗೊಬ್ಬರ, ದ್ರಾಕ್ಷಿ ಕಾಯಿಲೆ ಎಲ್ಲ ಕೊಟ್ಕಂಡು ಆಗಸ್ಟ್ ಅನ್ನೋಕ್ಕೆ ಚಲೋ ಆಗ್ಬಿಡ್ಬೇಕು ಮಾಲು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಈಗ ಹಣ್ಣು ಯಾವ್ಯಾವು ಏನು ಇರಂಗಿಲ್ಲ.
ಹ್ಞೂ ರೀ.
ಮತ್ತು ನಮ್ಗೆ ಒಳ್ಳೆಯ ರೇಟ್ ಈಗ ನೋಡಿರಿ ಇವತ್ತಿನ ರೇಟ್ 21, 22 ರೂಪಾಯಿ ಕೊಡಕತ್ತೀವಿ ನಾವು ಒಂದು ಟನ್ನಿಗೆ ಅಂದ್ರೆ 1000 ಕೆಜಿ.
ಹ್ಞೂ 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 ಹ್ಞೂ.
ಹಾಂ, ಈಗ 21, 22, 23 ತನಕ ಕೊಡಕತ್ತೀವಿ ನೋಡಿರಿ ಟನ್ನಿಗೆ.
23 ಆದ್ರೆ ಒಂದು ಟನ್ನಿಗೆ ಎಷ್ಟಾಗತ್ತೆ ರೀ?
23,000.
23,000 ರೀ. ಅಂತ ನೀವು 6-7 ಟನ್ ಹರಿದ್ರೆ ಅಲ್ಲೇ ನಿಮ್ಗೆ ಒಂದು 85 ಅಥವಾ 90,000ವರೆಗೆ ಸಿಗುತ್ತೆ ರೀ.
ಹೌದು. ಹ್ಞೂ. ಹೌದು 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 ಹೌದು.
ಹ್ಞೂ ಹ್ಞೂ ಹ್ಞೂ. ಸರ್, ಈಗ ಬರೇ ನಾವು ಲಾಭ ಕೇಳ್ಕೊಂಡ್ರೆ ಖರ್ಚು ರೀ. ಈಗ ನೀರು, ಗೊಬ್ಬರ ಮತ್ತು ಸಸಿ.
ಹ್ಞೂ. ನೋಡಿರಿ ಈಗ 12 ರೂಪಾಯಿ ಅಂದ್ರೆ 1,000 ಸಸಿಗೆ 12,000 ಆಕತ್ತ.
ಹ್ಞೂ ಹ್ಞೂ ರೀ.
ಹೌದಾ?
ಹ್ಞೂ.
ಮತ್ತು ಅದರಿಂದ ಈಗ ಒಂಚೂರು ಗೊಬ್ಬರ ಏನು ನಮ್ಮ ಹೊಲ್ದಾಗ ದನ ಇವೆಲ್ಲ ಕಟ್ಕೊಂಡ್ರೆ ಸಾಣಿ ಗೊಬ್ಬರ ಇದ್ರೆ ಉಳಿತಾಯ ಆಕತ್ತ.
ಹ್ಞೂ ರೀ.
ಮತ್ತು ಅವು ಇರಲಿಲ್ಲ ಅಂದ್ರೆ ಒಂದು 30-40 ಸಾವಿರ ಮ್ಯಾಲೆ ಖರ್ಚು ಆಕತ್ತೆ ನೋಡಿರಿ. ಡ್ರಿಪ್ಪು ಇತ್ತಂದ್ರೆ ಕಮ್ಮಿ ಆಕ್ಕವ. ಮತ್ತು ಹೊಸ್ದಾಗಿ ಮಾಡ್ಬೇಕಂದ್ರೆ ಒಂದು 50,000 ಖರ್ಚು ಬರ್ತದೆ ನೋಡಿರಿ, 50-60 ಸಾವಿರ.
ಅಂದ್ರೆ ಮೊದಲೇ ಸರಿ ಮಾಡ್ಬೇಕಾದ್ರೆ ಖರ್ಚು ಜಾಸ್ತಿ ಬರ್ತದೆ.
ಹಾಂ, ಮೊದ್ಲು ಸರಿಯಾಗಿ ಮಾಡ್ಬೇಕಾರೆ ಈಗ ನಮ್ಮ ಎಲ್ಲ ಹಳೇವು ಅದಾವ, ನಮ್ಗೇನು ಅನ್ಸಗಿಲ್ಲ ರೀ ಈಗ ಅದು.
ನೀವು 2016ರಿಂದನೇ ಚಾಲೂ ಮಾಡಿರಿ ಅಂದ್ರೆ ಈಗ 8 ವರ್ಷ ಆತು ರೀ ಹೆಚ್ಚು ಕಮ್ಮಿ 8ರಿಂದ 10 ವರ್ಷ ಆತು.
ಹೌದು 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 ರೀ. ಹಾಂ.
ಹಿಂಗಾಗಿ ಅಂದ್ರೆ ನೀವು ಯಾವ ಥರ ನೀವು ತೆಗಿಬೇಕನ್ನೋದು ಕಂಪ್ಲೀಟಾಗಿ ಒಂದು ಇದು ಮಾಡ್ಕೊಂಬಿಟ್ರಿ ಸರ್.
ಹೌದು ಹೌದು ರೀ. ಆ ಪಪ್ಪಾಯಿ ಬಗ್ಗೆ ಅದಕ್ಕೆ ನಾವು ಏನಾದ್ರೆ ಏನು ಆಕತ್ತೆ ಅನ್ನೋದು ಅದು ನಮ್ಗೆ ನಂಬಿಕೆ ಆತ, ನಮ್ಗೆ ಅದು ನಂಬಿಕೆ ಮುಟ್ಟತ್ತೆ ರೀ.
ಹಾಂ ಹಾಂ ಸರ್, ಈಗ ನಿಮ್ಗೆ ಪ್ರಶಸ್ತಿಗಳು ಭಾಳಷ್ಟು ಹುಡ್ಕೊಂಬಂದವು ಅಂತ ಕೇಳೀನಿ, ಯಾವ್ಯಾವ ಸಿಕ್ಕತ್ತೆ ಸರ್?
ನಮ್ಗೆ ನೋಡಿರಿ ಒಂದು ವಿಜಯ ಕರ್ನಾಟಕದವರು ತಾಲೂಕು ಲೆವೆಲ್ ಒಂದು ಸಿಕ್ಕತ್ತೆ ರೀ.
ಸೂಪರ್ ಸ್ಟಾರ್. ಹ್ಞೂ ಸರ್.
ಒಂದು ಜಿಲ್ಲಾ ಮಟ್ಟದಿಂದ ಬಾಗಲಕೋಟೆ ತೋಟಗಾರಿಕೆ.
ಕೃಷಿ ಕೃಷಿ ವಿಶ್ವವಿದ್ಯಾಲಯದಿಂದ ನಿಮ್ಗೆ ಒಂದು ಅತ್ಯುತ್ತಮ ರೈತ ಪ್ರಶಸ್ತಿ ಸಿಕ್ಕೈತೆ ರೀ, 2 ರೀ.
ಹಾಂ. ಹ್ಞೂ, ಎರಡು. ಮೂರನೇದು ಮತ್ತು ಹೈಬ್ರಿಡ್ ನ್ಯೂಸ್ ಚಾನಲ್ ಯಾರು ಬೆಂಗಳೂರಾಗ ರಾಜ್ಯ ಮಟ್ಟ ಪ್ರಶಸ್ತಿ ಅವ್ರು ಒಂದು ಕೊಟ್ಟಾರೆ ರೀ.
ಹಾಂ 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 ರೀ.
ಹ್ಞೂ ರೀ. ಇವೆಲ್ಲ ಮೂರು ಪ್ರಶಸ್ತಿ ಕೊಟ್ಟು ಹೋಗ್ಯಾರ ನೋಡಿರಿ ಮತ್ತು ಇವು.
ಅಂದರೆ VK super star ಸಿಕ್ಕೈತೆ ರೀ, ಅತ್ಯುತ್ತಮ ರೈತ ಪ್ರಶಸ್ತಿ ಸಿಕ್ಕೈತೆ ರೀ, ಆಮೇಲೆ ಹೈಬ್ರಿಡ್ ನ್ಯೂಸ್ನವ್ರದ್ದು ಅತ್ಯುತ್ತಮ ರೈತ ಅಂತನ ಅದೊಂದು ಪ್ರಶಸ್ತಿ ಸಿಕ್ಕೈತೆ ಸರ್.
ಹೌದು ಹೌದು ರೀ.
ಸರ್, ಈಗ ಬೇರೆ ರೈತರಿಗೆ ಮೆಕ್ಕೆಜೋಳ ಅದು ಇದು ಬೆಳಿತಾರೆ, ಅವ್ರಿಗೆ ಏನು ಹೇಳ್ತೀರಿ ಸರ್? ಈ ಬೆಳೆ ಬೆಳೆಯೋದ್ರಿಂದ ಏನು ಇದು ವ್ಯತ್ಯಾಸ ಅನ್ಸುತ್ತೆ ಸರ್?
ನೋಡಿರಿ, ಇದಕ್ಕೆ ಹೇಳ ಭೂಮಿ ಫಲವತ್ತೆ ಇರ್ಬೇಕು ಒಂದಿಟ್ಟು, ಅಲ್ಲಿಂದ ಬೋರು ನೀರು ಇರ್ಬೇಕು.
ಹ್ಞೂ ಸರ್.
1 ಎಕರೆ 2 ಎಕರೆ ಹಚ್ಚಿದ್ರಂದ್ರೆ ಒಂದು 2 ಇಂಚರ ಫೋರ್ಸ್ ನೀರು ನಿಂದಿರ್ಬೇಕು, ನೀರು ಇರ್ಬೇಕು ಒಂದು 2 ಇಂಚರ.
ಹ್ಞೂ
ಹಾಂ, 2 ಇಂಚು ಫೋರ್ಸ್ ನೀರು ಇತ್ತಂದ್ರೆ ನಮ್ಗೆ ಒಳ್ಳೆಯ ಬ್ಯಾಸ್ಗೆ ಟೈಮ್ದಾಗ ಪಾಸ್ ಆದ್ರೆ ಈಗೇನು ಬಿಡ್ರಿ ಮಳೆಗಾಲಕ್ಕವ ನಡಿತಾವ, ಈಗೇನು ಹೆಚ್ಚು ಕಮ್ಮಿ ಬಿಟ್ರೆ ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ ನೀರು ಹೆಚ್ಚಿಗೆ ಬೇಕಾಗತ್ತೇನು ರೀ?
ನೀರು ಹೆಚ್ಚಿಗೆ ಬೇಕು ರೀ, ನೀರು ಬೇಕು ರೀ ಅದಕ್ಕೆ ಮೇನ್ ನೀರಿಂದ ಅದು.
ಅದು ಉಪ್ಪು ನೀರು, ಸಿಹಿ ನೀರು, ಮಣ್ಣು.
ಹಾಂ, ಮಣ್ಣು ನೋಡಿರಿ, ನಮ್ಮಂತೂ ಸಿಹಿ ನೀರು ನಮ್ಗೆ ಏನು ಒಂದು ವರ್ಷ ನಮ್ಗೆ ಫೇಲ್ ಆಗಿಲ್ಲ, ಏನಿಲ್ಲ ನೋಡಿರಿ. ಮತ್ತು ನಮ್ಮ ಭೂಮಿನ ಕೆಂಪು ಭೂಮಿ.
ಮಣ್ಣು ಯಾವ ಥರ ಇರ್ಬೇಕು ರೀ? ಕೆಂಪು ಮಣ್ಣು?
ಕೆಂಪು ಮಣ್ಣು ಇದ್ರೆ ಭಾಳ ನೋಡಿರಿ ಅದು.
ಹ್ಞೂ, ಕರೆ ಮಣ್ಣು ಆದ್ರೆ?
ಕರೆ ಮಣ್ಣು ನಮ್ಮ ಕಡೆ ಅಂತೂ ನಾವು ಮಸಾರಿ ರೀ ಇಲ್ಲಿ ಎಲ್ಲ.
ಹಾಂ ಹಾಂ ಹಾಂ.
ಎರೆ ನೆಲ ಹೆಂಗೆ ಅಂತ ಅಷ್ಟೊಂದು ನಮ್ಗೆ ಎರೆ ನೆಲದ ಅಷ್ಟು ಸರಿ ಅನ್ಸಿಲ್ಲ ನೋಡಿರಿ, ನಮ್ಗೆ ಅಷ್ಟೊಂದು ಕಾಣಿಸಿಲ್ಲ ಅವು.
ಹ್ಞೂ, ಒಟ್ಟು ಕಪ್ಪು ನೆಲಕ್ಕೆ ಕಿಂತು ಕೆಂಪು ಮಣ್ಣು ಬೆಸ್ಟ್.
ಹಾಂ, ಈಗ ಬೆಳ್ಳ ನೆಲ, ಕ್ಯಾಂಗಲ್ ಭೂಮಿ, ಕೆಂಪು ಭೂಮಿ ಇಂಥವಕ್ಕೆ ಮಾತ್ರ ಎತ್ತಿದ ಕೈ ನೋಡಿರಿ ಅದು.
ಎತ್ತಿದ ಕೈ ಅಂತ.
ಹ್ಞೂ ರೀ.
ಹ್ಞೂ
ಚಲೋ ಮಾಡೋಕ್ಕೇನು ನೋಡಿರಿ, ಈಗಿನ ಆಳಿಗೆ ಇದಕ್ಕೆ ಅದು ಖರ್ಚು ಕಮ್ಮಿ ರೀ. ಒಳಗೆಲ್ಲ ಟ್ಯಾಕ್ಟ್ರಿ ಲೂಟು, ಸಣ್ಣ ಟ್ಯಾಕ್ಟ್ರಿ ಲೂಟ್ ಹೊಡ್ಕೊಂತ ಹೋಗೋದು.
ಹ್ಞೂ ಹ್ಞೂ
ಎಲ್ಲ ಆಳಿನ ಖರ್ಚು ಕಮ್ಮಿ ಆಗುತ್ತೆ. 15 ದಿನಕ್ಕೆ 8 ದಿನಕ್ಕೆ ಒಂದು ಕಟಾವು ಬರ್ತಾವೆ.
ಹ್ಞೂ ಹ್ಞೂ
ಅದನ್ನು ಮಾಡ್ಸ್ಕೊಂತ ಹೋಗ್ಬಿಟ್ರೆ ನಾವು ಒಂಚೂರು ಡ್ರಿಪ್ಪಿನ ಮುಖಾಂತರ ದಿನ ಡೈಲಿ ನೀರು ಹರ್ಸ್ಬೇಕಪ್ಪ, ಕಟ್ಟಿ ನಿಂದಿರ್ಬೇಕು ಅನ್ನಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಹಲವಾರು ಕೆಲಸ ರೀ. ಮತ್ತು ನಮ್ಗೆ ಮಾರ್ಕೆಟ್ ಒಳ್ಳೆಯ ರೇಟ್ ಸಿಕ್ಕರೆ ಒಳ್ಳೆಯ ನಮ್ಗೆ ಚಲೋ ಅನ್ಸೈತೆ ನೋಡಿರಿ ಅದು.
ಓಕೆ ರೀ.